ಕ್ರಿಸ್ತಶಕ 831ರಿಂದ 844ರ ಮಧ್ಯದಲ್ಲಿ ನನ್ನುಕ ಅಥವಾ ಯಶೋವರ್ಮನ್ನಿಂದ ಸ್ಥಾಪಿಸಲ್ಪಟ್ಟಂತಹ ಬುಂದೇಲ್ಖಂಡದ ಚಾಂದೇಲರು ಆರಂಭದಲ್ಲಿ ಪ್ರತಿಹಾರರ ಸಾಮಂತರಾಗಿದ್ದು ಅನಂತರ ಸ್ವತಂತ್ರಗೊಂಡು ಚಾಂದೇಲ ರಾಜ್ಯವನ್ನು ಸ್ಥಾಪನೆ ಮಾಡ್ಕೋತಾರೆ. ಕೆಲವರು ನನ್ನುಕ ಮತ್ತು ಯಶೋವರ್ಮನ್ ಇಬ್ಬರು ಒಬ್ಬರೇ ಎಂದು ವಾದಿಸಿ ಯಶೋವರ್ಮನ್ ನನ್ನುಕನ ಬಿರುದಾಗಿತ್ತು ಎಂದಿದ್ದಾರೆ. ಆದರೆ ನನ್ನುಕನ ಮಗ ಚಾಂದೇಲ ಸಂತತಿಯ ಸ್ಥಾಪಕ ಹಾಗೂ ಮೊದಲ ದೊರೆ ಎಂದು ಸಾಮಾನ್ಯವಾಗಿ ನಂಬಲಾಗಿದೆ. ಕ್ರಿಸ್ತಶಕ 925ರಲ್ಲಿ ಅಧಿಕಾರಕ್ಕೆ ಬಂದಂತಹ ಯಶೋವರ್ಮನ್ ಚಾಂದೇಲರಲ್ಲೇ ಒಬ್ಬ ಗಣ್ಯ ಅರಸ. ಪ್ರತಿಹಾರರ ದೌರ್ಬಲ್ಯದ ಲಾಭ ಪಡೆದಂತಹ ಈತ ಸ್ವಾತಂತ್ರ್ಯವನ್ನು ಘೋಷಿಸಿಕೊಂಡನು. ಖಜುರಾಹೋ ಶಾಸನ ಇವನ ಸಾಧನೆಗಳನ್ನು ಕುರಿತು ಹೇಳುತ್ತದೆ. ಬಂಗಾಳದ ಪಾಲದೊರೆ ಎರಡನೇ ಗೋವಿಂದನನ್ನು ಸೋಲಿಸಿ ಗೌಡ ಹಾಗೂ ಮಿಥಿಲ ರಾಜ್ಯವನ್ನು ಗೆದ್ದುಕೊಂಡನು. ಕೋಸಲ ರಾಜ್ಯವನ್ನು ಎರಡು ಭಾಗಗಳಾಗಿ ವಿಭಜಿಸಿ ಉತ್ತರ ಕೋಸಲ ಪ್ರತಿಹಾರರ ಕೈಯಲ್ಲೂ ದಕ್ಷಿಣ ಕೋಸಲ ಸೋಮ ಸಂತತಿಯ ಕೈಯಲ್ಲೂ ಇದ್ದಿತು. ಯಶೋವರ್ಮನ್ ಕೋಸಲ ರಾಜರನ್ನು ಸೋಲಿಸಿ ಇದನ್ನು ಜಯಿಸಿದನೆಂದು ಖಜುರಾಹೋ ಶಾಸನ ಹೇಳುತ್ತದೆ. ಆದರೂ ಈ ಸಂಗತಿ ಇನ್ನೂ ಸ್ಪಷ್ಟವಾಗಿಲ್ಲ. ಯಶೋವರ್ಮನ್ ಕಾಶ್ಮೀರಿನ ಯೋಧರನ್ನು ಸೋಲಿಸಿ ಕಾಶ್ಮೀರನ್ನು ಜಯಿಸಿದನು. ಕನೌಜ್, ಜೇದಿ ಮತ್ತು ಕಲಿಂಜಾರ್ಗಳನ್ನು ಗೆದ್ದನು. ಖಜುರಾಹೋವಿನ ಚತುರ್ಭುಜ ದೇವಾಲಯವನ್ನು ನಿರ್ಮಿಸಿದನು ಹಾಗೂ ಇತರೆ ದೇವಾಲಯಗಳನ್ನು ಸಹ ನಿರ್ಮಿಸಿದನು. ರಾಷ್ಟ್ರಕೂಟರ ಸಾಮಂತರಾದಂತಹ ಪಾರಮರ ಸಿಯೂಕನನ್ನು ಸೋಲಿಸಿ ಮಾಳವವನ್ನು ಗೆದ್ದನು. ಯಶೋವರ್ಮನ್ನಿಗೆ ಮಹಾರಾಜಾಧಿರಾಜ ಎಂಬ ಬಿರುದು ಇತ್ತು. ಆತ 950ರಲ್ಲಿ ಮರಣ ಹೊಂದಿದನು. ಅನಂತರ ಅವನ ಮಗ ದಂಗ ಕ್ರಿಸ್ತಶಕ 954ರಲ್ಲಿ ಅಧಿಕಾರಕ್ಕೆ ಬಂದನು. ಈತ ಚಾಂದೇಲರ ಇನ್ನೊಬ್ಬ ಪ್ರಬಲ ಅರಸ. ಕಲಿಂಜಾರ್ ಅವನ ರಾಜಧಾನಿ. ಈತ ಪ್ರತಿಹಾರರಿಂದ ಸಂಪೂರ್ಣವಾಗಿ ಸ್ವಾತಂತ್ರ್ಯ ಸಾರಿಕೊಂಡು ಚಾಂದೇಲರಿಗೆ ಸ್ವಾತಂತ್ರ್ಯ ಸ್ಥಾನವನ್ನು ನೀಡಿದನು. ಈತ ಕೋಸಲ, ಸಿನಹಲ, ಕಂಚಿ, ಆಂಧ್ರ ರಾಜ್ಯಗಳನ್ನು ಜಯಿಸಿದನು. ಮೊಹಮ್ಮದ್ ಗೋರಿಯಂತಹ ದಾಳಿಕೋರರ ದಾಳಿಯ ಮುನ್ನಡೆ ತಡೆದನು. ಕಲಾಪ್ರಿಯನಾದಂತಹ ಇವನು ಖಜುರಾಹೋವಿನಲ್ಲಿ ಸುಂದರ ದೇವಾಲಯ, ವಿಷ್ಣುನಾಥ, ಜೈನ್ನಾಥ, ವಿದ್ಯಾನಾಥ ಎಂಬ ದೇವಾಲಯಗಳನ್ನು ನಿರ್ಮಿಸಿದನು. ಕ್ರಿಸ್ತಶಕ 1018ರಲ್ಲಿ ಅಧಿಕಾರಕ್ಕೆ ಬಂದಂತಹ ವಿದ್ಯಾಧರ ಸಹ ಧೈರ್ಯಶಾಲಿಯಾಗಿದ್ದು ಮುಸ್ಲಿಂ ದಾಳಿಕೋರರನ್ನು ಸಮರ್ಥವಾಗಿ ಎದುರಿಸಿದನು. ಆದರೆ ರಜಪೂತರಲ್ಲಿ ಐಕ್ಯತೆ ಇಲ್ಲದ ಕಾರಣವಾಗಿ ಸೋಲಬೇಕಾಯಿತು. ವಿದ್ಯಾಧರನ ನಂತರ ವಿಜಯಪಾಲ್, ದೇವವರ್ಮನ್, ಕೀರ್ತಿವರ್ಮನ್ ಹೀಗೆ ಮುಂತಾದವರು ಆಳ್ವಿಕೆ ಮಾಡಿದರು. ಕ್ರಿಸ್ತಶಕ 1165ರಲ್ಲಿ ಮಾಧವವರ್ಮನ್ನ ಮೊಮ್ಮಗ ಪಾರಮರ್ದಿ ಅಧಿಕಾರಕ್ಕೆ ಬಂದನು. ಪಾರಮರ್ದಿಗೂ ಪೃಥ್ವಿರಾಜನಿಗೂ ಘೋರ ಕದನ ನಡೆಯಿತು.
ಪಾರಮರ್ದಿ ಸೋತು ತನ್ನ ರಾಜ್ಯವನ್ನು ಪೃಥ್ವಿರಾಜನಿಗೆ ಒಪ್ಪಿಸಿದನು. ಪಾರಮರ್ದಿ ಕುತುಬುದ್ದೀನ್ ಐಬಕ್ನ ದಾಳಿಯನ್ನು ಎದುರಿಸಲು ಅಸಮರ್ಥನಾಗಿ ಕಲಿಂಜಾರ್ ಕೋಟೆಯನ್ನು ಕಳೆದುಕೊಂಡನು. ಕಲಿಂಜಾರ್ ಐಬಕ್ನ ಕೈ ಸೇರಿದರಿಂದಾಗಿ ಚಾಂದೇಲರ ಬಲವೇ ಕುಸಿದು ಹೋಯಿತು. ಚಾಂದೇಲರು ಖಜುರಾಹೋದಲ್ಲಿ ಪ್ರಖ್ಯಾತ ದೇವಾಲಯಗಳನ್ನು ನಿರ್ಮಿಸಿದ್ದೇ ಅವರ ಗಣ್ಯ ಸಾಧನೆ. ಜೊತೆಗೆ ಅವರು ಕಲಿಂಜಾರ್ ಕೋಟೆ, ಮಹೋಬಾ ಅರಮನೆ, ಮಹೋಬಾ ಸರೋವರಗಳನ್ನು ನಿರ್ಮಿಸಿದರು. ಖಜುರಾಹೋದ ದೇವಾಲಯಗಳಲ್ಲಿ ಮುಖ್ಯವಾದವು ಕಾಂದಾರಿಯ, ಮಹಾದೇವ, ಚತುರ್ಭುಜ, ಪಾರ್ಶ್ವನಾಥ ದೇವಾಲಯಗಳು. ಹೈಹೇಯ ವಂಶಕ್ಕೆ ಸೇರಿದಂತಹ ಚೇದಿಯ ಕಳಚೂರಿಗಳು ಜಬಲ್ಪುರದ ಸುತ್ತಮುತ್ತ ಆಳಿದರು. ಮಾಹಿಷ್ಮತಿ ಅವರ ಆರಂಭದ ಕೇಂದ್ರ, ತ್ರಿಪುರ ಅವರ ರಾಜಧಾನಿ. ಕೋಕಳನು ಕಳಚೂರಿ ಸಂತತಿಯ ಸ್ಥಾಪಕ. ಅವನು ರಾಷ್ಟ್ರಕೂಟರ ಸಾಮಂತ ದೊರೆ ಶಿಲಾಹಾರದ ಎರಡನೇ ಕರ್ಣದೇವ ಹಾಗೂ ಪ್ರತಿಹಾರರ ಒಂದನೇ ಭೋಜನನ್ನ ಸೋಲಿಸಿದ್ದನು. ಚಾಂದೇಲ ರಾಜಕುಮಾರಿ ಸತದೇವಿಯನ್ನ ವಿವಾಹವಾಗಿ 18 ಗಂಡು ಮಕ್ಕಳನ್ನ ಹೊಂದಿದ್ದ. ಅನಂತರ ಶಂಕರಗಣ, ಒಂದನೇ ಯುವರಾಜ, ಎರಡನೇ ಯುವರಾಜ, ಎರಡನೇ ಕೋಕಲರು ಆಳಿದರು. ಕ್ರಿಸ್ತಶಕ 1019ರಲ್ಲಿ ಪಟ್ಟಕ್ಕೆ ಬಂದಂತಹ ಗಂಗೆಯ ದೇವ ಈ ಸಂತತಿಯ ಗಣ್ಯ ಅರಸ. ಈತ ಪಂಜಾಬ್, ಪ್ರಯಾಗ್, ಬನಾರಸ್, ಬಂಗಾಳ, ಒರಿಸ್ಸಾಗಳ ಮೇಲೆ ದಾಳಿ ಮಾಡಿದನು. ಕಲ್ಯಾಣ ಚಾಳುಕ್ಯರನ್ನ ಸೋಲಿಸಿದ್ದನು. ಇವನ ನಂತರ ಇವನ ಮಗ ಲಕ್ಷ್ಮೀಕರ್ಣ ಕ್ರಿಸ್ತಶಕ 1041ರಲ್ಲಿ ಅಧಿಕಾರಕ್ಕೆ ಬಂದನು. ಈತ ಒಬ್ಬ ಬಲಿಷ್ಠ ದೊರೆ. ಈತ ಶೈವ ಮತಾವಲಂಬಿಯಾಗಿ ಕಾಶಿಯಲ್ಲಿ 3 ದೇವಾಲಯವನ್ನು ನಿರ್ಮಿಸಿದ್ದನು. ಈತ ಕಳಿಂಗವನ್ನು ಅಧೀನ ಮಾಡಿಕೊಂಡನು. ಅದೇ ರೀತಿ ಪಾರಮರರ ಭೋಜನನ್ನ, ಪಾಲರ ವಿಗ್ರಹಪಾಲನನ್ನ, ಚಾಂದೇಲರ ದೇವವರ್ಮನನ್ನ ಸೋಲಿಸಿದ್ದನು. ಮಾಳ್ವ ಇವನ ವಶವಾಯಿತು. ಚಾಳುಕ್ಯರ ರಾಜ ಭೀಮನನ್ನ ಸೋಲಿಸಿದನು. ಪಾಲರಾಜ ವಿಗ್ರಹಪಾಲನಿಗೆ ತನ್ನ ಮಗಳಾದಂತಹ ಯೌವನಾಶ್ರೀಯನ್ನು ನೀಡಿ ಸಂಬಂಧ ಬೆಳೆಸಿಕೊಂಡನು. ಇವನಿಗೆ 3 ಕಳಿಂಗಗಳ ಪ್ರಭು ಎಂಬ ಬಿರುದು ಇತ್ತು. ಇವನ ನಂತರ ಯಶಕರ್ಣ ಆಳಿದನು. ದೇವಗಿರಿಯ ಯಾದವರು, ಬಾಗೇಲದ ರಜಪೂತರು, ಗಣಪತಿಗಳು ಜೇದಿ ರಾಜ್ಯವನ್ನು ಅವನತಿಗೊಳಿಸಿದರು. ಕನೌಜಿನ ಪ್ರತಿಹಾರರ ಸಂತತಿಯ ಅವನತಿಯ ನಂತರ ಮಾಳ್ವಾದ ಪಾರಮಾರರು ಏಳಿಗೆಗೆ ಬಂದರು. ಪಾರಮಾರರು ಅಗ್ನಿಕುಲಕ್ಕೆ ಸೇರಿದಂತಹ ಕ್ಷತ್ರಿಯರೆಂದು ಚಾಂದ್ ಬಾರ್ದಾಯಿ ಹೇಳಿದ್ದಾನೆ. ಆರಂಭದಲ್ಲಿ ಅವರು ರಾಷ್ಟ್ರಕೂಟರ ಸಾಮಂತರಾಗಿದ್ದರು. ಉಪೇಂದ್ರ ಪಾರಮರ ಸಂತತಿಯ ಸ್ಥಾಪಕ. ಕ್ರಿಸ್ತಶಕ 973ರಲ್ಲಿ ಅಧಿಕಾರಕ್ಕೆ ಬಂದಂತಹ ಎರಡನೇ ವಾಕಾಪ್ತಿ ಮಂಜ ಪಾರಮರರಲ್ಲೇ ಅತ್ಯಂತ ಗಣ್ಯ ಅರಸ.
ವೀರಯೋಧ ದಿಗ್ವಿಜಯಶಾಲಿಯಾಗಿದ್ದಂತಹ ಇವನಿಗೆ ಪೃಥ್ವಿವಲ್ಲಭ, ಶ್ರೀವಲ್ಲಭ ಎಂಬ ಬಿರುದುಗಳು ಇದ್ದವು. ಉದಯಪುರದ ಶಾಸನ ಇವನ ಸಾಧನೆಗಳನ್ನು ಕುರಿತು ಹೇಳುತ್ತದೆ. ಅದರ ಪ್ರಕಾರ ಗುಜರಾತಿನ ಚಾಳುಕ್ಯ ರಾಜ ಒಂದನೇ ಮೂಲರಾಜನನ್ನು ಸೋಲಿಸಿದ್ದನು. ವಾಕಾಪ್ತಿ ಮಂಜನು ಚೋಳರನ್ನ ಜಯಿಸಿದ್ದಾನೆ ಅಥವಾ ಇಲ್ಲವೇ ಎಂಬುದು ಅನುಮಾನಾಸ್ಪದವಾಗಿದೆ. ಉದಯಪುರದ ಶಾಸನ ಅವನು ಚೋಳರನ್ನ ಸೋಲಿಸಿದನೆಂದು ಹೇಳುತ್ತದೆ. ಒಂದನೇ ಕೋಗಳನಿಂದ ತ್ರಿಪುರ ಕಳಚೂರಿ ಚರಿತ್ರೆ ಆರಂಭವಾಗುತ್ತದೆ. ತ್ರಿಪುರ ಕಳಚೂರಿಯ ದೊರೆ ಎರಡನೇ ಯುವರಾಜನನ್ನ ವಾಕಪ್ತಿ ಮಂಜನು ಸೋಲಿಸಿದ್ದನು. ಚೌಹಾಣರನ್ನ ಸೋಲಿಸಿ ಮೌಂಟ್ ಅಬ್ಬು ಪ್ರದೇಶದ ಒಡೆತನವನ್ನು ಸಂಪಾದಿಸಿದನು. ಗೆಹ್ಲೋಟ್ ರಾಜ ಶಕ್ತಿಕುಮಾರನನ್ನ ಸೋಲಿಸಿ ಅವನ ರಾಜಧಾನಿಯನ್ನ ಲೂಟಿ ಮಾಡಿದನು. ಹೂಣರನ್ನ ಸೋಲಿಸಿದನೆಂದು ಕಣ್ಹೇರಿ ಶಾಸನ ಹೇಳುತ್ತದೆ. ಕರ್ನಾಟಕದ ಕಲ್ಯಾಣ ಚಾಳುಕ್ಯರ ಮೇಲೆ 6 ಬಾರಿ ದಾಳಿ ಮಾಡಿದನು. ಆದರೆ ಈ ದಾಳಿಯಲ್ಲಿ ಯಶಸ್ವಿಯಾಗದೆ ವಾಕಾಪ್ತಿ ಚಾಳುಕ್ಯರಿಂದ ಸೆರೆಹಿಡಿಯಲ್ಪಟ್ಟು ಕೊನೆಗೆ ಅವರಿಂದಲೇ ಜೀವ ಕಳೆದುಕೊಂಡನು. ವಾಕಾಪ್ತಿ ಮಂಜನು ದಕ್ಷ ದಂಡನಾಯಕನಷ್ಟೇ ಅಲ್ಲದೆ ಸಾಹಿತ್ಯ, ಕಲೆ, ಶಿಕ್ಷಣದ ಪೋಷಕನೂ ಆಗಿದ್ದನು. ಅವನ ಆಸ್ಥಾನದ ಕವಿಗಳಾದಂಥ ಪದ್ಮಗುಪ್ತನು ನವಸಾಹಸಾಂಕ, ಧನಂಜಯನು ದಶರೂಪಕ ಎಂಬ ಕೃತಿಗಳನ್ನು ರಚಿಸಿದ್ದರು. ಅವನು ಕೆಲವು ದೇವಾಲಯಗಳನ್ನು, ಕೆರೆಗಳನ್ನು ನಿರ್ಮಿಸಿದ್ದನು. ರಾಜಧಾನಿ ದಾರಾ ಬಳಿ ಮಂಜುಸಾಗರ ಎಂಬ ಕೆರೆಯನ್ನು ಕಟ್ಟಿಸಿದ್ದನು. ವಾಕಾಪ್ತಿಯ ನಂತರ ಸಿಂಧೂ ರಾಜ ಮತ್ತು ಭೋಜರು ಆಳಿದರು. ಕ್ರಿಸ್ತಶಕ 1000ದಲ್ಲಿ ಅಧಿಕಾರಕ್ಕೆ ಬಂದಂತಹ ಭೋಜ ಮಾಳ್ವಾದ ಪಾರಮರರಲ್ಲೇ ಅತ್ಯಂತ ಪ್ರಸಿದ್ಧ ಅರಸ, ಯಶಸ್ವಿ ದಿಗ್ವಿಜಯಶಾಲಿ, ಸಾಹಿತ್ಯಾಭಿಮಾನಿ. ಅವನು ಪಾರಮರ ರಾಜ್ಯವನ್ನು ದೊಡ್ಡ ಸಾಮ್ರಾಜ್ಯವಾಗಿ ವಿಸ್ತರಿಸಿದನು. ಸ್ನೇಹಿತರೆ, ಕ್ರಿಸ್ತಶಕ 1000ದಲ್ಲಿ ಅಧಿಕಾರಕ್ಕೆ ಬಂದಂತಹ ಭೋಜ ರಾಜ್ಯವನ್ನು ಮಹಾ ಸಾಮ್ರಾಜ್ಯವಾಗಿ ವಿಸ್ತರಿಸಿದ ಬಗ್ಗೆನ ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ.